ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಕಂಟಿನ್ಯೂಷನ್ ವ್ಲಾಗ್ ಪಾರ್ಟ್ 2 ಆಗಿರುತ್ತೆ. ಮನೆಗೆ ಬಂದ ತಕ್ಷಣ ಹರಿಬರೀಲಿ ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೊರಡಬೇಕಾಗಿತ್ತು. ಸೊ ಅದೇ ಪಾರ್ಟ್ 2 ವಿಡಿಯೋ.
ನನ್ನ ವೇಲೆತ್ಕೊ. ಒಂದು ವಾರ ಬಿಟ್ಟೋದ್ರೆ ಇನ್ನೊಂದು ವಾರ ಬಿಟ್ಟೋಟಾಗಿದ್ರೆ ಮಾರಕ್ ಬಿಡೇರಿ. ಏನ ಕೊಡು, ರಿಪೋರ್ಟ್ ಕೊಡು. ಬಾ ನೀನು ಬೇಗ ಬೇಗ.
ಆ್ಯಕ್ಚುಲಿ ತುಂಬ ಕ್ರೌಡ್ ಇತ್ತು. ಮಂಡೇ ಮಾರ್ನಿಂಗ್ ಆಗಿರೋದ್ರಿಂದ ಅವರು 15 ಮೆಂಬರ್ಸ್ನ ಅಷ್ಟೇ ಅಪಾಯಿಂಟ್ಮೆಂಟಿಂದ ಚೆಕ್ ಮಾಡೋದು. ಬಟ್ ನನ್ನ ಪರಿಚಯ ಅಕ್ಕ ಒಬ್ಬರು ಸಿಕ್ಕಿದ್ರು.
ಮುಕ್ಕಾಲು ನಾವು ಅಲ್ಲಿ ಬಂದಾಗಲೇ 9:30.
ಯಾವ ರೇಂಜಿಗೆ ನಿಂತ್ಕೊಂಡೆ ಅಲ್ಲಿ ಕೆಳಗಡೆ ಬಂದ್ಬಿಟ್ಟು.
ಹಾಂ, ಬರಲಾ ಬರಲಾ? ಹಾಂ,
ಸೊ ಅಕ್ಕ ಡಾಕ್ಟ್ರನ್ನ ಮೀಟ್ ಮಾಡಿ ಅವರು ವಾರಕ್ಕೆ ಒಂದೇ ಸಲ ಬರೋದು. ಮದ್ದೂರಿಂದ ಬಂದಿದ್ದಾರೆ, ಮಂಡ್ಯದಿಂದ. ಸರ್ ಒಂಚೂರು ನೋಡಿ ಅಂತ ಹೇಳಿ ಮತ್ತು ನಾನು OPDಗೆ ಹೋಗಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಬಂದು ಅಮ್ಮನ ತೋರಿಸೋಣ ಅಂತ ಕಾಯ್ಕೊಂಡು ಕೂತ್ಕೊಂಡೆ. ಬಂದು ವೆಯ್ಟ್ ಮಾಡ್ತಾ ಕೂತ್ಕೊಂಡ್ವಿ. ನಿಜಕ್ಕೂ ಅಕ್ಕಂಗೆ thanks ಹೇಳಬೇಕು, ಯಾಕಂದರೆ ಅಕ್ಕ ಸಿಕ್ಕಿರಲಿಲ್ಲ ಅಂದಿದ್ರೆ ಇವತ್ತು ಕೂಡ ಡಾಕ್ಟ್ರು ಅಪಾಯಿಂಟ್ಮೆಂಟ್ ನಮಗೆ ಸಿಗ್ತಾ ಇದ್ದಿದ್ದು ಡೌಟ್. ಸೊ ಭಗವಂತ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ನಾವು ಮಾಡೋ ಕೆಲಸನ ರೆಕಗ್ನೈಸ್ ಮಾಡಿ ನಮ್ಗೆ ಹೆಲ್ಪ್ ಮಾಡೋಕ್ಕೆ ಯಾರನ್ನಾದ್ರೂ ಒಬ್ರನ್ನ ದೇವ್ರ ರೂಪದಲ್ಲಿ ಕಳಿಸ್ತಾರೆ. ಸೊ ಡಾಕ್ಟ್ರು ಕೂಡ ಮೀಟ್ ಮಾಡೋಣ ಅಂತ ಒಳಗೆ ಬಂದ್ವಿ. ನರ್ಸು BP ಎಲ್ಲ ಚೆಕ್ ಮಾಡ್ತಾಯಿದ್ರು.
ಬೇಡದಿರೋ ವಿಷಯಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಒಂದು ತಗೋತಾರೆ ಸರ್.
ಇದು ಎಷ್ಟು ತಗೋತಾ ಇದ್ದಾರೆ ಡೈಲಿ? ದಿವಸಕ್ಕೆ ಒಂದಾ?
ಹಾಂ, ಇದು ಊಟ ಆದಮೇಲೆ ತಗೋತಾರೆ.
ಸಂಜೆ ಒಂದು. ಇದು ಒಂದೇ ಒಂದು.
ಹಾಂ, ಒಂದು ಈ ಟ್ಯಾಬ್ಲೆಟ್ ಕಂಟಿನ್ಯೂ
ಇನ್ಸುಲಿನ್ ಹಾಕೋಣವಾ? ಇಂಜೆಕ್ಷನ್ನು ಇದಕ್ಕೆ ಇದು ಹೊಟ್ಟೆ ಇದಕ್ಕೆ ಏನಾದ್ರು ಸಂಕಟ ಇದೆಯಾ?
ಏನು ಹ್ಞೂ
ಏನಿಲ್ಲ. ಬಿ ಕಾಂಪ್ಲೆಕ್ಸ್ ಹಾಕ್ಕೊಟ್ಟಿರ್ತೀನಿ ಶಕ್ತಿ ಬರೋಕ್ಕೆ. ವಿ ಟ್ಯಾಬ್ ಅದೊಂದು ತಗೋ, ಮತ್ತು ಕ್ಯಾಲ್ಸಿಯಂ ಬರ್ಕೊಟ್ಟಿರ್ತೀನಿ ಮೂಳೆ ಗಟ್ಟಿ ಆಗಲಿಕ್ಕೆ, ಅದೊಂದು ತಗೋ, ಸರಿ ಹೋಗುತ್ತೆ.
ಅದು ತಗೋ ನೀನು, 1 ಮಂತ್ ಏನಾಗಲ್ಲ.
ಸೊ ಮತ್ತೆ 1 ಮಂತ್ ಮಾತ್ರೆನ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೋಡೋಣ, ಈ ಮಂತ್ ಈ ಮಾತ್ರೆ ಕಂಟಿನ್ಯೂ ಮಾಡಿ 1 ಮಂತ್ ತನಕ. ಮತ್ತು ಇನ್ನು 1 ಮಂತ್ ಬಿಟ್ಟು ಜನರಲ್ ಚೆಕಪ್ ಮಾಡ್ತೀವಿ. ಪರವಾಗಿಲ್ಲ, ಮುಂಚೆಗಿಂತ ಇವಾಗ ಕಂಟ್ರೋಲ್ ಆಗಿದೆ ಅಂತೆಲ್ಲ ಹೇಳಿ ಕಳಿಸಿದ್ರು. ಸೊ ನಾನು ಕೂಡ ಮಾತ್ರೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಿಲ್ಲೆಲ್ಲ ಪೇ ಮಾಡಿ ಪಾರ್ಕಿಂಗ್ ಕಡೆಗೆ ಹೊರಟೆ. ಯಾಕಂದರೆ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು, ಕರ್ಕೊಂಡು ಮನೆಗೆ ಹೋಗೋಣ ಅಂತ.
ಚೆಕಪ್ ಎಲ್ಲ ಮಾಡಾಯಿತು.
ಅಮ್ಮ ಫುಲ್ ನಿಶಕ್ತಿಯಾಗಿದ್ದಾರೆ, ಹೇಳಿದ ಮಾತು ಕೇಳಿಲ್ಲ, ಅರ್ಧ ಅರ್ಧ ಮಾತ್ರೆ ತೊಗೊಂಡಿದ್ದಾರೆ. ಹಾಸ್ಪಿಟ್ಲ್ ಮುಂದೆನೇ ಇದ್ದೀನಿ, ಫಾರ್ಮಸಿಲಿ. ಕಂಟಿನ್ಯೂಸ್ ಆಗಿ ಅವ್ರು ಹೇಳ್ದಂಗೆ ಮಾತ್ರೆ ತೊಗೊಂಡಿದ್ದಿದ್ರೆ ಇಷ್ಟರಲ್ಲಿ ಮಾತ್ರೆ ಸ್ಟಾಪ್ ಮಾಡ್ಬೋದಿತ್ತು. ಅಮ್ಮನೇ ಡಾಕ್ಟ್ರ್ ಆಗ್ಬಿಟ್ಟು ಅರ್ಧ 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 ಮಾತ್ರೆ ನುಂಗ್ಕೊಂಡು ನುಂಗ್ಕೊಂಡು ಇನ್ನೂ ಮಾತ್ರೆ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಒಂದು ಮಂತ್ ಬಿಟ್ಟು ಚೆಕಪ್ಗೆ ಬನ್ನಿ ಅಂತಲೂ ಕೂಡ ಹೇಳಿದ್ದಾರೆ. ಈಗ ಅಮ್ಮನ್ನ ಕರ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. 11 12 ಗಂಟೆ ಆಯಿತು ಗೈಸ್. 10 ಗಂಟೆಗೆ ಬಂದೆ ಹಾಸ್ಪಿಟ್ಲಿಗೆ. ಎಷ್ಟೊತ್ತಾಯಿತು, 9:45 ಆಯ್ತು ಬಂದಾಗ. ಏನು ಬಿಸಿಲು ಶಿವ.
20 റുപ്യൻ്റെ കറി 20.
ಆನ್ the way ಬರುವಾಗ ಲಾಯಲ್ ವರ್ಲ್ಡ್ಗೆ ಹೋಗಿ ಸ್ವಲ್ಪ ಜ್ಯೂಸಸ್, ಸ್ನ್ಯಾಕ್ಸ್ ಎಲ್ಲ ಬೇಕಿತ್ತು ಮಕ್ಕಳಿಗೆ. ಸೊ ಎಲ್ಲನೂ ತೊಗೊಂಡು ಬಿಲ್ಲೆಲ್ಲ ಪೇ ಮಾಡಿ ಅಮ್ಮನ್ನ ಕರ್ಕೊಂಡು ಮನೆ ಕಡೆ ಹೊರಟೆ. Because of ಸಖತ್ ಅಂದರೆ ಸಖತ್ ಬಿಸಿಲಿತ್ತು. I think ನಾನು ಮನೆಗೆ ಹೋಗೋಷ್ಟರಲ್ಲೇ 11:30 ಅಥವಾ 11:45 ಅಷ್ಟು ಆಯಿತು.
ಸೊ ಅಮ್ಮನ ಕರ್ಕೊಂಡು ಮನೆಗೆ ಬಂದ ತಕ್ಷಣ ಕೆಲಸಗಳ ಸುರಿ ಮಾಲೆ. ಹಿಂದಿನ ವ್ಲಾಗಲ್ಲಿ ನನಗೆ ಒಂದಿಬ್ಬರು ಕಮೆಂಟ್ ಮಾಡಿದರು, ಕಜ್ಜಿ ಮುಖದವಳೆ ಮುಸ್ರೆ ತಿಕ್ಕೊಂಡು ಪಾತ್ರೆ ತೊಳ್ಕೊಂಡು ಬಟ್ಟೆ ಒಕ್ಕೊಂಡಿದ್ದೀನಿ, ವಾಕ್ ಹೋಗ್ತೀನಿ, ಅಷ್ಟೊತ್ತಿಗೆ ಹೋಗ್ತೀನಿ, ಇಷ್ಟೊತ್ತಿಗೆ ಹೋಗ್ತೀನಿ, ಅದು ಮಾಡಿದೆ ಇದು ಮಾಡಿದೆ, ಬರೀ ಇದೇ ಆಯಿತು ನಿನ್ನ ವ್ಲಾಗ್ನಲ್ಲಿ ಅಂತ. ದಯವಿಟ್ಟು ಮಾಡೋಕ್ಕಾದರೆ ಮಾಡಿ, ನೀವು ವ್ಲಾಗ್ ಮಾಡಿ, ಅಪ್ಲೋಡ್ ಮಾಡಿ, ನೀವು ಸಂಪಾದನೆ ಮಾಡಿ, ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿ. ಯಾಕೆ ಬೇರೆ ಒಂದು ಹೆಣ್ಮಕ್ಳು ಕಾಲು ಎಳಿತೀರಾ? ಮಿಷಿನ್ ಇದೆ ಅಂತ ದೌಲತ್ ತೋರಿಸಲ್ಲ, ಕೈಯಲ್ಲೇ ಉಜ್ಜುತ್ತೀನಿ. ಅಪ್ಪಟ ಮಂಡ್ಯ ರೈತರ ಮಗಳು, ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಕಾಲು ಎಳಿಯೋಕ್ಕೆ ಬಂದರೆ ಫಸ್ಟು ನೀವೇ ಬೀಳ್ತೀರ. ಒಬ್ಬರು ಕೆಸರು ಎರ್ಚೋದು, ಕೆಸರದು, ಅದಕ್ಕೆ ಕಲ್ಲು ಎಸಿಬೇಡ. ಕಲ್ಲು ಎಸೆದ್ರೆ ನಿನ್ನ ಮುಖಕ್ಕೆ ಹಾರುತ್ತೆ. ಆ ಕೆಸರಲ್ಲೇ ದೇವರಿಗೆ ಪೂಜೆ ಮಾಡೋಂಥ ಕಮಲದ ಹೂ ಬೆಳೆಯೋದು, ಆಯಿತಾ? ನಿನ್ನಂಥ ಬರ್ಗೆಟ್ಟಿರೋ ಬರ್ಗಾಡಲ್ಲೆಲ್ಲ ಕಮಲದ ಹೂ ಬೆಳೆಯೋದು. ಸೊ ಸತೀಶ್ ಅಂತೂ 3 ಟಬ್ ಬಟ್ಟೆ ಬಿಚ್ಚಿ ಗುಡ್ಡೆ ಹಾಕಿದರು. ಯಾಕಾದರೂ ಊರಿಗೆ ಹೋಗ್ತೀನೋ ಅನ್ನೋ ಥರ ಫೀಲ್ ಮಾಡಿಬಿಡ್ತಾರೆ ಒಂದು ಮನಸ್ಸಲ್ಲಿ. ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೂ ಕೆಲಸ ಟೆನ್ಷನ್, ಅವರು ಏನು ಕೈ ಕಟ್ಕೊಂಡು ಕೂತಿಲ್ಲ, ಅವರು ದುಡಿತಿದ್ದಾರೆ. ನಾನು ಕೈ ಕಟ್ಕೊಂಡು ಕೂತಿಲ್ಲ, ನಾನು ದುಡಿತಿದ್ದೀನಿ. ಕೈಗೆ ಕೈ ಸೇರಿದ್ರೆ ಚಪ್ಪಾಳೆ. ಅಮ್ಮ ಕೂಡ ಬಂದರು ಹೆಲ್ಪ್ ಮಾಡ್ತೀನಿ ಅಂತ. ನಾನು ಅಮ್ಮನ್ನ ಬೈದು ಒಳಗಡೆ ಕಳಿಸಿದ್ದೀನಿ. ನೀನು ನಮ್ಮ ಮನೇಲಿ ಕೆಲಸ ಮಾಡಿಸ್ತೀಯಾ? ಇಲ್ಲ ಅಲ್ವಾ? ನಾನು ಕರ್ಕೊಂಡೋಗಿ ನೀ ಕೆಲಸ ಮಾಡಿಸ್ತೀಯಾ? ಒಂದು ವಾರ ಹೆಂಗೆ ರೆಸ್ಟ್ ಮಾಡಿಸಿದ್ದೆ? ಸೊ ಆ್ಯಸ್ it is ಇಲ್ಲೂ ಹಾಗೆ ಹೋಗು, ದಯವಿಟ್ಟು ಒಳಗೆ ಹೋಗು ಅಂತ ದಬ್ಬಿ ಅಮ್ಮನ ಡೋರ್ ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಬಟ್ಟೆ ಒಗೆದು ಜಾಲಿಸಿ ಸತೀಶ್ ಬಟ್ಟೆ ಎಲ್ಲ ಹೋಗಲ್ಲ ಗಲೀಜು.
ಹೇಳಿದ್ನಲ್ಲ ಫ್ರಿಜ್ಜೆಲ್ಲ ಗಬ್ಬಿಡ್ದೋಗೈತೆ ಅಂತ. ಏನಾರ ಒಂದೊಂದು ತಿಂಗ್ಳುಗಟ್ಲೆ ಬಾಗ್ಲಕೊಂಡು ಹೊರಟೋಗ್ಬಿಟ್ರೆ ಎಲ್ಲ ಬೂಸ್ಲು ಬಂದ್ಬಿಡ್ತದೆ ಅಷ್ಟೇ. ಕೋಟೆನ ಕೊತ್ತಂಬರಿ ಸೊಪ್ಪು ಇಸ್ಕೊ ಬರ್ಬೇಕಂತೆ ಇಲ್ವಾ ಅವನಲ್ಲಿ ಕೆಳಗೆ?
ಹೋಗೋನೆ. ಹೋಗೋನೆ.
ಈ ಕೆಳಗಿದ್ರೆ ಅವನು
ಹೋಗಿ ನೋಡ್ಕೊಬಾ.
ಒಂದರಿಂದ ಆಡಿ ಎಷ್ಟು ನಿಂಬೆಹಣ್ಣು ಹಾಳಾಗವೆ ನೋಡು ಇಲ್ಲಿ. ಯಪ್ಪ, ಅಡುಗೆ ಮನೇನ ಇದು.
ಅಚ್ಚಿ ಅಚ್ಚಿ ಮಾಮ, ಅಚ್ಚಿ ಮಾಮ.
ಏನಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಒಂದು ನಿಂಬೆಹಣ್ಣಿಂದ ಹೆಂಗಾಗವೆ ಅಂತ ಅಡುಗೆ ಮನೆ.
ಅದು ಅಜ್ಜಿಗೆ.
ಶಪ್ಪ. ಇದ್ರ ರಬ್ಬರ್ನು ಹಾಳು ಮಾಡಿಟ್ಟವ್ರೆ, ರಬ್ಬರ್ನು ಹಾಳು ಮಾಡಿಟ್ಟವ್ರೆ ಇದ್ರದ್ದು.
ಏನಜ್ಜಿ ಮಾಡ್ತಿದ್ಯಾ? ಹಾಂ,
ನಿಪ್ಪಟ್ಟು.
ಏನೇನು ಹಾಕಿದ್ಯ ಇದಕ್ಕೆ?
ಇದಕ್ಕೆ ಅಕ್ಕಿ,
ಹಾಂ,
ಹುರುಗಡ್ಲೆ, ಅಕ್ಕಿ ಹಸಿಟ್ಟು,
ಹಾಂ, ಹಾಂ,
ಹುರುಗಡ್ಲೆ,
ಹಾಂ,
ಕಡಲೆ ಬೀಜ,
ಹಾಂ,
ತುಪ್ಪ,
ಹಾಂ,
ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ನೀರು, ಉಪ್ಪು, ತುಪ್ಪ.
ಹಾಂ, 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 ಹಾಂ,
ಸೊ ಅಮ್ಮ ನುಪ್ಪಿಟ್ಟು ಮಾಡ್ಕೊಡ್ತೀನಿ ಅಂತ ನುಪ್ಪಿಟ್ಟು ಮಾಡ್ತಾಯಿದ್ರು. ಮನೆಯಲ್ಲೇ ಮದ್ದೂರಲ್ಲೇ ಮಾಡ್ತೀನಿ ಅಂತಂದರು. ಬಟ್ ನಮಗೆ ಟೈಮ್ ಇರಲಿಲ್ಲ, ಹಾಗಾಗಿ ರೆಸ್ಟ್ ಮಾಡೋಕ್ಕೇ ಟೈಮ್ ಎಲ್ಲ ತೊಗೊಂಬಿಟ್ಟೆ ಅಂತಲೇ ಹೇಳ್ಬೋದು. ಮೈಸೂರಲ್ಲೇ ಮಾಡುವಂತೆ, ನೀನು ಸ್ವಲ್ಪ ತೊಗೊಂಡು ಬರ್ಬೋದು ಅಂತ ಹೇಳಿ ಬಂದ ತಕ್ಷಣ ಹಾಸ್ಪಿಟ್ಲಿಂದ ನುಪ್ಪಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಪಾಡಿಗೆ ನಾನು ಮನೆ ಕೆಲಸ, ಬಟ್ಟೆ, ಪಾತ್ರೆ, ಮನೆ ಗುಡಿಸು, ಒರೆಸು ಇದರಲ್ಲಿ ಬ್ಯುಸಿ ಆದೆ. ಜೊತೆಗೆ ಅಡುಗೆ ಮಾಡ್ತಾಯಿದ್ದೆ. ಹಳಸಂದೆ ಕಾಳು, ಹಸಿ ಹಳಸಂದೆ ಕಾಳು ತಂದಿದ್ದೆ ಊರಿಂದ, ಅದು ಹಾಕಿ ಗಡ್ಡೆಕೋಸನ್ನ ಸಣ್ಣ ಕಟ್ ಮಾಡಿ ಹಾಕಿ ಪಲ್ಯ ಮಾಡಿ ಉಪ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ಮೀನ್ಸ್ ರಸಮ್ ಥರ ಮಾಡಿ ಅದನ್ನೆಲ್ಲ ಬೇಯಿಸಿ ಸುರ್ಕೊಂಡು ಅದರ ನೀರಿಂದ ರಸಮ್ ಮಾಡಿ, ಉಪ್ಸಾರು ಆಗುತ್ತೆ ಅಥವಾ ರಸಮ್ ಏನಾದರೂ ಕರಿಬೋದು. ಬೆಳ್ಳುಳ್ಳಿ ಎಲ್ಲ ಜಜ್ಜಾಕಿ ಒಗ್ಗರಣೆ ಮಾಡ್ತೀವಲ್ಲ, ಆ ರೀತಿ ಮಾಡಿಕೊಂಡು ಜೊತೆಗೆ ಪಲ್ಯ ಎಲ್ಲ ಮಾಡಿಕೊಂಡು ನನ್ನ ಕೆಲಸ ನಾ ಮಾಡ್ಕೋತಾ ಇದ್ದೆ. ಅಮ್ಮ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಇದನ್ನು ಮಾಡೋಕ್ಕೆ ಒಬ್ಬರ ಕೈಲಂತೂ ಆಗೋದೇ ಇಲ್ಲ, ನನ್ನ ಮಕ್ಕಳಂತೂ ಮುಸಿ ಮುಸಿ ನೋಡ್ತಾ ಇದ್ದಾರೆ. ಸೊ ನಾನು ಮಾಡ್ತೀನಿ, ಬಟ್ ಒಬ್ಬೊಬ್ಬರ ಕೈ ರುಚಿ ಒಂದೊಂದು ಥರ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಹಪ್ಳ ಸಂಡಿಗೆ ಎಲ್ಲ ಮಾಡೋಣ ಅಂತ ತುಂಬ ಆಸೆ. ಈ ಬೇಸಿಗೆಗಾಲದಲ್ಲಿ ಮಳೆಗಾಲಕ್ಕೆ ಆಗುತ್ತೆ ಅಂತ ಎಲ್ಲರ ಮನೇಲೂ ಮಾಡ್ತೀರಾ, ನಾವು ಮಾಡೋಣ ಅಂದ್ಕೊಂಡ್ವಿ. ಬಟ್ ನಮಗೆ ಟೈಮೇ ಸಾಕಾಗ್ತಾಯಿಲ್ಲ ನಿಜಕ್ಕೂ ಹೇಳಬೇಕು ಅಂತಂದರೆ. ನೀವೇ ನೋಡ್ತಿರ್ತೀರಾ ನಾನು ಎಷ್ಟೊತ್ತಿಗೆ ಎದ್ದೇಳ್ತೀನಿ, ಏನೇನೆಲ್ಲ ಮಾಡ್ತೀನಿ ಅಂತ. ಇದ್ರ ನಡುವೆ ಈ ಸಣ್ಣ ಪುಟ್ಟ ಈ ಥರದಕ್ಕೆಲ್ಲ ಮಾಡೋಕ್ಕೆ ಟೈಮೇ ಆಗೋದಿಲ್ಲ. ಹೀಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ರೈಸ್ ಮಾಡಿದೆ, ಸಾಂಬಾರು ಮಾಡಿಬಿಟ್ಟೆ. ಬೇಗ ಬೇಗ ಒಗ್ಗರಣೆ ಮಾಡೋಣ ಪಲ್ಯಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲೇ ಸ್ಟವ್ ಇಟ್ಕೊಂಡು ಬಾಣಲೆ ಇಟ್ಕೊಂಡು ಮಾಡೋಣ ಅಂತ ಐಡಿಯಾ ಕೂಡ ಮಾಡ್ಕೊಂಡ್ವಿ. ಯಾಕಂದರೆ ತುಂಬ ಹಿಟ್ಟು ಕಲಿಸ್ಬಿಟ್ಟಿದ್ರು ಅಮ್ಮ. ಒಂದು 2.5-3 ಸೇರಷ್ಟು ಅಕ್ಕಿ ಹಿಟ್ಟು ಕಲಸಿದ್ರು.
So ಅದಕ್ಕೆ ಆಗಲಿಲ್ಲ. ನಾನಂತ ಪ್ಲ್ಯಾನ್ ಮಾಡಿದೆ, ಸಿಂಗಲ್ ಸ್ಟವ್ ಇಟ್ಕೊಂಡು ದೊಡ್ಡ ಬಾಣಲಿ ಇಟ್ಕೊಂಡು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ. ಬಟ್ ಟೈಮ್ ಇಲ್ಲ. ಅಮ್ಮ ಅಪ್ಪ ಫೋನ್ ಮಾಡ್ತಾಯಿದ್ದಾರೆ, ಯಾಕಂದರೆ ನನ್ನ ತಮ್ಮಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಹೋಗಬೇಕು ವಾಪಸ್, ಉಳಿಸ್ಕೊಳಕ್ಕಾಗಲ್ಲ, ಇನ್ನು ಟೈಮ್ ಇಲ್ಲ, ಹೊರಡ್ಬಿಡ್ತೀನಿ ಅಂತ. ನಾನು ಅದಕ್ಕೆ ಇಲ್ಲ, ಇವತ್ತು ಕಳ್ಸೋಕ್ಕಾಗಲ್ಲ ನಿನ್ನನ್ನು, ಇವತ್ತು ಉಳ್ಕೊ, ನಾಳೆ ಬೇಕಿದ್ರೆ ಹೋಗುವಂತೆ ಅಂತ ಹೇಳಿ ಹಿಂಸೆ ಮಾಡಿ ಉಳಿಸ್ಕೊಂಡಿದ್ದು ಕೂಡ ಆಯಿತು. ಈ ಕಡೆ ಪಲ್ಯ ಕೂಡ ಮಾಡ್ಕೋತಾ ಇದ್ದೀನಿ ನನ್ನ ಪಣ್ಣನ.
ಸ್ವಲ್ಪ ಈ ಅಡುಗೆ ಕೆಲಸ ಮುಗಿದ್ರೆ ಅಡುಗೆ ಮನೆ ಕ್ಲೀನ್ ಮಾಡೋದು.
ಕೊಡು, ನಾನು ಮಾಡ್ತೀನಿ.
ಏನು ಮಾಡೋದು ನೀನು?
ಅಡುಗೆ ಮಾಡಿದ್ರೆ ಹಂಗೆ ತಲೆಗೆ ಯಾಕಷ್ಟೊಂದು ಎಣ್ಣೆ ಉಗಿದೀಯ?
ಬಾ ಈ ಕಡೆ.
ಸೊ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫೈನಲಾಗಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮಾಡಿದಂಥ ಹಿಟ್ಟೆಲ್ಲ ಎತ್ಕೊಂಡು ಕೆಳಗಡೆ ಗೋಡೌನ್ಗೆ ಬರ್ತಾಯಿದ್ದೀವಿ. ಕೆಳಗಡೆ ನಮ್ಮ ಹುಡುಗ ಕೂಡ ಇದ್ದ, ಕೋಟೆ ಅಂತ, ನಾವು ಅವನ್ನ ಕೋಟೆ ಅಂತಲೇ ಕರೆಯೋದು, ಅವನ ಹೆಸರು ಮಹೇಶ್ ಅಂತ. ಸೊ ಅಲ್ಲಿ ಬಂದು ಅಮ್ಮ ಎಲ್ಲ ಉಂಡೆ ಹಾಕಿ ರೆಡಿ ಮಾಡ್ಕೋತಾಯಿದ್ರು. ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕಿಟ್ಟು ನಾನೆಲ್ಲ ಲಟ್ಸಿ ಲಟ್ಸಿ ಕೊಡೋಣ ಅಂತ ಅಂದ್ಕೊಂಡೆ. ಏನು ಗೊತ್ತಾ ಗೈಸ್, ಕೆಲವೊಂದು ಜನ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಏನೋ ಅರ್ಧ ಗಂಟೆ, 20 ನಿಮಿಷ, 23 ನಿಮಿಷ ಅಥವಾ 28 ನಿಮಿಷ ವಿಡಿಯೋ ನೋಡಿ ಒಂದು ವ್ಯಕ್ತಿನ ದಯವಿಟ್ಟು ಅನಲೈಸ್ ಮಾಡಬೇಡಿ. ಯಾಕಂದರೆ ನಾವು ದುಡ್ಡು ಕೊಡ್ತೀವಿ, ಅವ್ರು ನಮ್ಮ ಪರವಾಗಿ ಮಾತಾಡ್ತಾರೆ, ಈ ರೀತಿ ಎಲ್ಲ ನಾನ್ಸೆನ್ಸ್ ಕಮೆಂಟ್ಸ್, ಇದನ್ನು ನಾನ್ಸೆನ್ಸ್ ಕಮೆಂಟ್ ಅಂತಲೇ ಹೇಳಬೇಕು. ನೀವು ದುಡ್ಡು ಕೊಟ್ಟಿದ್ದೀರಾ ಅಂತ ಅವ್ರು ನಿಮ್ಮ ಪರವಾಗಿ ಮಾತಾಡೋದು ಅಥವಾ ನಿಮ್ಮ ಪರವಾಗಿರೋದು ಅದು ಬುಲ್ಶಿಟ್. ಯಾರು ದುಡ್ಡುಗೋಸ್ಕರ ತಮ್ಮ ವ್ಯಕ್ತಿತ್ವನ ಯಾರೂ ಮಾರ್ಕೊಳ್ಳೋದಿಲ್ಲ, ಅಂಥ ವ್ಯಕ್ತಿನೂ ಕೂಡ ನಾನಲ್ಲ. ಸೊ ದಯವಿಟ್ಟು ತಪ್ಪಾಗಿ ತುಂಬ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನೀವು ಅರ್ಥ ಮಾಡ್ಕೊಳ್ಳಿ ನನ್ನನ್ನು ಬಿಡಿ, ಬಟ್ ನಾನು ನೇರವಾಗೇ ಮಾತಾಡ್ತೀನಿ. ಅದು ತಪ್ಪು ಅಂತ ಅನ್ಸಿದ್ರೆ ಅದನ್ನು ತಪ್ಪು ಅಂತಲೂ ಹೇಳಿದ್ದೀನಿ. ನಾನು ಇಂಥದ್ದು ಹೇಳಿದ್ದೀನಿ ಅಂದರೆ ಹೌದು 100% ಅದು ನಾನು ಹೇಳಿದ್ದೀನಿ ಅಂತಲೂ ಕೂಡ ಒಪ್ಕೊಂಡಿದ್ದೀನಿ. ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರನ್ನ ನಾವು ಸರ್ವೆಂಟ್ ಥರ ಯಾವತ್ತೂ ಟ್ರೀಟ್ ಮಾಡಿಲ್ಲ. ಅವ್ರನ್ನ ನಮ್ಮನೆ ಮಕ್ಕಳನ್ನ ಹೆಂಗೆ ನೋಡ್ಕೋತೀವೋ ಹಂಗೆ ನಾವು ನೋಡ್ಕೊಂಡಿದ್ದೀವಿ. ಬೋನಸ್ ಕೊಡ್ತೀವಿ, ಹೊಸ ಬಟ್ಟೆಗಳು ಕೊಡ್ತೀವಿ, ನಾವು ಮಲ್ಕೊಳ್ಳೋ ಅಂಥ ಬೆಡ್ಶೀಟ್ಸ್, ಬೆಡ್ ಸ್ಪ್ರೆಡ್ಸಲ್ಲೇ ಅವ್ರಿಗೂ ಕೂಡ ಕೊಟ್ಟಿದ್ದೀವಿ. ಎಷ್ಟು ಚೆನ್ನಾಗಿ ನಮ್ಮನೆ ಹುಡುಗರು ನಾವು ಹೆಂಗೆ ನೋಡ್ಕೋತೀವೋ ನಮ್ಮನೆ ಹುಡುಗರು ಅಂತಲೇ ಕೂಡ ನಾವು ಅಂದ್ಕೊಂಡಿದ್ದೀವಿ. ಸೊ ಅವ್ರನ್ನ ಸಲಿಗೆಯಿಂದ ಅಡ್ಡೆಸ್ರಿಂದ ಹೋಗೋ ಬಾರೋ ಅಂತ ಕರೆದಿದ್ದ ತಕ್ಷಣ ನೀನು ದುರಹಂಕಾರಿ, ನೀನು ಗಂಧ ಕುಂಕುಮ ಹಾಕೋತೀಯ, ನಿನ್ನ ಮನಸ್ಸಲ್ಲಿರೋದು ಕಲ್ಮಶ ಗೊತ್ತಾಯಿತು, ಹಂಗೆ ಹಿಂಗೆ ಅಂತಂದಿದ್ರೆ ನಾನು ಗುಡ್ಡಪ್ಪರು ಮಗಳಾಗಿ ಅವ್ರನ್ನೆಲ್ಲ ನಾನು ಮನೆ ಒಳಗಡೆನೇ ಸೇರಿಸ್ಕೋತಿರ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ ಅಷ್ಟೆ.
ಅಂಟ ಬಿದ್ದು ಹೋಯ್ತು. ತಿನ್ನು ತಿನ್ನು ತಿನ್ನು, ನಂಗೆ ಬೇಡಪ್ಪ, ನಂಗೆ ವಾಂತಿ ಬಂದಂಗೆ ಐತೈತೆ.
ಹಾಂ,
ಅಮ್ಮ ಅಷ್ಟೊತ್ತಿನ ನಾವೇ ಮಾಡಿರೋದಕ್ಕೊಂಥರ ಅನ್ಸ್ತಾ ಇದ್ ನಂಗೆ.
ಹೊಸಿ ಕಡಿ,
ಅಯ್ಯೋ ಬೇಡ, ನೀ ತಿನ್ನು,
ಹೊಸಿ ಕಡಿ, ಪಿಟ್ಟೆ ಕಡಿ,
ನಂಗೆ ಬೇಡಮ್ಮ, ನಂಗೆ ಒಂಥರ ಒಬ್ಳಕ್ಕೆ
ಪಿಟ್ಟೆ ಕಡಿಲೇಬೇಕು ನೀನು. ವರ್ಷ ಸಾಕಾಗಿದೆಯಾ?
ತಗೊಳ ಕೋಟೆ, ತಿನ್ನು ಬಾ. ಇದು ಫಸ್ಟ್ ಕಸ ಬಿಡಿ, ಅಣ್ಣ ಬಂದ್ರೆ ಭೂಕಂಪ ಪ್ರಳಯ, ಮೇಲೆಲ್ಲ ಗಬ್ಬೆಳ್ದಾಯ್ತು, ಕೆಳಕ್ ಬಂದಿದ್ದೀರಾ ಅಂತಾರೆ.
ಫುಲ್ ನಂದಿನಿ ತುಪ್ಪದಲ್ಲೇ ಮಾಡಿರೋದು. ಆಫ್ ಮಾಡಪ್ಪ. ವಾ.
ಟಿವಿ ಆಫ್ ಮಾಡು, ಮರ್ಯಾದೆಯಿಂದ ಊಟ ಮಾಡು ತಟ್ಟೆಲಿರೋದನ್ನ. ಇಲ್ಲ ಅಂದರೆ ನಾನು ನೀವು ನೆಟ್ ಪ್ಯಾಕೆ ರೀಚಾರ್ಜ್ ಮಾಡಲ್ಲ, ಮುಗ್ದೋಗೈತೆ ಟೈಮು. ಹೇಳಿದ್ದೀನಿ ಜಿಯೋ ಫೈಬರ್ದು. ಸರಿ ಆಯ್ತಮ್ಮ? ಸರಿ ಇಲ್ವಾ?
ಹುಳಿ ಹುಳಿ ಇದೆ.
ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ.
ಮತ್ತೆ ಹಾಕದ?
ಹ್ಞೂ, ಕಾಳುಸ್ಲಿಗೆ ಹಾಕ್ತಾರೆ. ಖಾರ ಕಲ್ಸ್ಕೊಂತೀನಿ. ನಾವೆಲ್ಲ ಉಪ್ಪು ಖಾರ ಕಮ್ಮಿ. ಉಪ್ಸಾರು ಸರಿ ಆಯ್ತಾ ನೋಡು.
ಸರಿ ಬೇಕಾ?
ಉಪ್ಸಾರು ಮಾಡ್ತಾರ ಮಾಡಿಲ್ಲ ನಾನು ಅದನ್ನ, ರಸ ಥರ ಮಾಡಿದ್ದೀನಿ.
ಆ ಖಾರ ಎಲ್ಲ ಹಾಕಿ.
ಸರಿ ಆಯ್ತಾ ನೋಡು ನೀನು, ಟೇಸ್ಟ್ ಆಯ್ತಾ?
ಹಳೆ ಖಾರ ಎಲ್ಲ ಹಾಕ್ಬಿಟ್ಟ.
ಹಾಂ,
ಹಳೆ ಖಾರ ತೆಗ್ದು.
ಏನಾಗೈತೆ? ಸರಿ ಇಲ್ವಾ? ಆ ಟಿವಿ ಸೌಂಡು ಏನಾಗೈತಮ್ಮ? ಹಾಂ,
ಚೆನ್ನಾಗೈತೆ.
ಎಷ್ಟೊತ್ತು ಹೇಳಕ್ಕೆ?
ಎಲ್ರದ್ದು ಊಟ ಆಯಿತು. ಸೊ ಫೈನಲಿ ನಾನು ಬಟ್ಟೆ ತುಂಬ ಇತ್ತು, ಸತೀಶ್ ಶರ್ಟ್ ಪ್ಯಾಂಟ್ ಎಲ್ಲನೂ ಐರನ್ ಮಾಡಿ ಸತೀಶ್ಗೂ ಊಟ ಹಾಕ್ಕೊಟ್ಟು ಲಾಸ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊಂಟ ಅಂತೂ ಫುಲ್ಲು ಒಂದು ವಾರ ರೆಸ್ಟ್ ಮಾಡಿಬಿಟ್ಟು ಆಲ್ ಆಫ್ ಅ ಸಡನ್ ಬಂದು ಕೆಲಸ ಮಾಡೋಕ್ಕೆ ಮೈಂಡ್ ಒಪ್ಪೋದೇ ಇಲ್ಲ, ಅದರಲ್ಲೂ ಮೈ ಬಗ್ಸೋಕ್ಕೆ ಆಗೋದಿಲ್ಲ. ಸೊ ನಾನು ಕೂಡ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ. ಅಷ್ಟರಲ್ಲಿ ಸತೀಶು ನಾನೆಲ್ಲೋ ಹೋಗಬೇಕು, ಕಾಫಿ ಮಾಡು ಅಂತ ಹಾಲು ಕೂಡ ತರಿಸಿಟ್ರು. ನಿಜವಾಗ್ಲೂ ನಿದ್ರೆ ಮಾಡಿಲ್ಲ, ಯಾಕಂದರೆ ಇಷ್ಟು ದಿನ ನಿದ್ದೆ ನಿದ್ದೆ ಅಂತ ಮಾಡಿ ಮಾಡಿ ಸಾಕಾಯಿತು. ಸುಮಾರು ಜನ ಸಿಸ್ ನಿಮಗೆ ಡಿಂಪಲ್ ಎರಡು ಕಡೆಗೂ ಬೀಳುತ್ತಾ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಲೆಫ್ಟ್ ಸೈಡ್ ತುಂಬ ಜಾಸ್ತಿ ಬೀಳುತ್ತೆ, ರೈಟ್ ಸೈಡ್ ಸ್ವಲ್ಪ ಬೀಳುತ್ತೆ. ಸೊ ತುಂಬ ಕಷ್ಟ ನೋಡಿದ್ದೀನಿ ಗೈಸ್ ನಾನು, ತುಂಬ ಅವಮಾನಗಳು ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ಮನ್ಸು ಕಲ್ಲಾಗಿದೆ. ಇನ್ನೂ ಅದು ಎಷ್ಟು ಅಂತೀರಾ ಅನ್ನಿ. ಸೋಷಿಯಲ್ ಮೀಡಿಯಾ ಯಾಕೆ ಚೂಸ್ ಮಾಡಿದೆ, ವಿಡಿಯೋ ನಿಲ್ಲಿಸ್ಬೋದಲ್ಲ ಅಂತಲೂ ಕೂಡ ಕಮೆಂಟ್ ಮಾಡ್ತೀರಾ. ಸೊ ನಂಗೆ ನಿಜಕ್ಕೂ ಖುಷಿ ಸಿಕ್ಕಿದೆ, ನನ್ನನ್ನು ಪ್ರೀತಿ ಮಾಡೋ ಅಕ್ಕ ತಂಗಿಯರು ಸಿಕ್ಕಿದ್ದಾರೆ, ಅಣ್ಣ ತಮ್ಮಂದಿರು ಸಿಕ್ಕಿದ್ದಾರೆ. ನೀವು ಪಲ್ಟಿ ಹೊಡೆದ್ರು ತ್ರಿಪುರ್ಲಾಗ ಹಾಕಿದ್ರು ನಾನು ಸೋಷಿಯಲ್ ಮೀಡಿಯಾನ ನಿಲ್ಲಿಸೋದಿಲ್ಲ. ಅದು ಎಷ್ಟು ಕಾಲು ಎಳಿತೀರೋ ಕಾಲು ಎಳೆಯೋರ ಮುಂದೆನೇ ಎದ್ದು ನಿಲ್ತೀನಿ. ಇನ್ಮೇಲೆ ಎಷ್ಟೊಂದು ಸಬ್ಸ್ಕ್ರೈಬರ್ ಕಮ್ಮಿ ಆಗ್ತಾರೆ ನೋಡು, it's okay, ಪರವಾಗಿಲ್ಲ. ಸೊ ಶ್ವೇತಕ್ಕ ಏನು, ಶ್ವೇತಕ್ಕ ಹೆಂಗೆ ಅಂತ ಗೊತ್ತಿರೋರು ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಅಂತ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ thank you.
ಗಾಯ್ಸ್, ಸಂಜೆ 6:30 ಟೈಮು. ಈಗ ಮತ್ತೆ ಫ್ರೆಶ್ ಅಪ್ ಆಗಿ ಏನಮ್ಮ ಹೂ ಪ್ರಸಾದ ಕೂಡ ಕೊಟ್ಟಿದೆ.
ಎಲ್ಲ ಕೈಕಾಲು ಮುಖ ತೊಳೆದು ಮೈ ತೊಳೆದು ಬೆಳಗ್ಗೆಯಿಂದ ರೆಸ್ಟ್ ಮಾಡೋಕ್ಕಂತೂ ಫ್ರೀ ಇರಲಿಲ್ಲ. ಸಿಂಪಲ್ ಅಂದರೆ ಸಿಂಪಲಾಗಿ ಇವತ್ತು ಪೂಜೆ ಮುಗಿಸಿದ್ದೀನಿ ಮನೇಲಿ.
Means ಅಂದರೆ ಪೂಜೆ ಮಾಡಲೇಬೇಕು. ಒಂದು ವಾರದಿಂದ ಪೂಜೆ ಮಾಡಿರಲಿಲ್ಲ. ತುಳಸಿ ಕಟ್ಟೆಗೆಲ್ಲ ದೀಪ ಹಚ್ಚಿಟ್ಟು, ಬಾಗಿಲೆಲ್ಲ ತೊಳೆದು ದೀಪ ಹಚ್ಚಿಟ್ಟು ಪೂಜೆ ಮಾಡಿದ್ದೀನಿ. ಸಿಂಪಲ್ ರಂಗೋಲಿ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ. ಸಿಂಪಲ್ ಅಂದರೆ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಮಳೆ ಬಂದು ಫುಲ್ ನಮ್ಮ ಮನೆ ಫುಲ್ ಬದಿ, ರೋಡ್ ಬದಿಯೆಲ್ಲ ನಮ್ಮ ಮನೇಲಿತ್ತು. ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ರಂಗೋಲಿ ಹಾಕಿದ್ದೀನಿ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಏನಿಲ್ಲ, ಬಾ ಹೋಗಿ ಬರೋಣ. ಏನು ಇಷ್ಟು ಬೇಗ ಬಂದ್ಬಿಟ್ಟು ಟ್ಯೂಷನ್ ಮುಗ್ದೋಯ್ತಾ? 6 ಗಂಟೆಗೆ ನೈಟ್ ಊಟಕ್ಕೆ ಎಲ್ಲಿಗೆ ಬರಬೇಕು?
ಪಾನಿಪುರಿ ತಿಂದೆ.
ದುಡ್ಡಲ್ಲಿತ್ತು ಪಾನಿಪುರಿಗೆ?
ಅವನ ಬಂದಿರೋಂಥ ಅಷ್ಟು ತಿಂದಿಂದ 100 ರೂಪಾಯಿ ಕೊಟ್ಟಿಟ್ಟವನೆ.
ಹೌದಾ? ಕೈಕಾಲು ಮುಖ ತೊಳಿ ಹೋಗು. ಇವಾಗ ದೀಪ ಹಚ್ಚಿದ್ದೀನಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಯಾಕೋ ಪ್ಲೇಟೇ ಬರ್ತಾ ಇಲ್ಲ. ಚಪಾತಿ ಹಿಟ್ಟು ಅಮ್ಮನಿಗೇನು ಮಾಡಿಲ್ಲ, ಉಪ್ಸಾರು ಪಲ್ಯ ಎಲ್ಲ ಹಂಗಂಗೆ ಇದೆ. ಸೊ ನಿಪ್ಪಟ್ಟು ಫುಲ್ ಹಾಗೆ ಇದೆ. ಇವತ್ತೇ ನಾನು ಇಷ್ಟು ಸಿಂಪಲಾಗಿ ಹೂ ಹಾಕಿದ್ದು ಪೂಜೆ ಮಾಡಿರೋದು ಅನ್ಸುತ್ತೆ I think.
ಹೌದು ಫ್ರೆಂಡ್ಸ್, ತೊಳ್ದೆ ಇದ್ಯಾಕೆ?
ಕೈ ಕಾಲು ಮುಖ ನೀಟಾಗಿ ತೊಳಿ. ಇವಾಗ ಪೂಜೆ ಮಾಡಿ ದೀಪ ಹಚ್ಚಿದ್ದೀನಿ. ನಾಳೆ ನನ್ನ ಮಕ್ಳಿಗೆ ಎಕ್ಸಾಮ್ಸ್ ರಿಸಲ್ಟ್ ನಾಳೆ ಬೆಳಿಗ್ಗೆನೆ. ಸೊ ಬೆಳಿಗ್ಗೆ ಮತ್ತೆ ವಾರ ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸಿಂಪಲ್ ಅಂದರೆ ನಾನು ಇವತ್ತೇ ಇಷ್ಟು ಸಿಂಪಲ್ಲಾಗಿ ರಂಗೋಲಿ ಏನೋ ಹಾಕ್ತಾರ, ಮೇಲ್ ಮಾತ್ರ ರಂಗೋಲಿ ಹಾಕಿ. ಸತೀಶ್ ಅಂತೂ ಗಾಯ್ಸ್ ಗಬ್ಬೇಳಿಸ್ಬಿಟ್ಟಿದ್ರು ಮನೇನ, ಪೂಜೆನೇ ಮಾಡಿಲ್ಲ. ಯಪ್ಪ ಕೆಲಸ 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 ಅಂದ್ಕೊಂಡು ಬೆಡ್ ಸ್ಪ್ರೆಡ್, ಸೋಫಾ ಸೆಟ್ ಎಲ್ಲಾನು ತೆಗೆದು ವಾಶ್ಗೆ ಹಾಕಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು ನೋಡಿ, ಎಲ್ಲ ತೆಗೆದು. ಮನೆಗೆ ಬಂದ ತಕ್ಷಣ ನನಗೆ ಈ ಥರ ಫ್ರೆಶ್ನೆಸ್ ಇರಬೇಕು, ಇಲ್ಲಾಂದರೆ ನನಗೆ ಏನೋ ಒಂಥರ ನಮ್ಮನೆ ಅಲ್ಲ ಅನಿಸುತ್ತೆ. ಸೊ ಬಟ್ಟೆ ಕೂಡ ಕ್ಲೋಸ್ ಆಗಿದೆ, ಬ್ಲಿಂಕ್ ಆಗ್ತಿದೆ ಲೈಟು, ಆಫ್ ಮಾಡಿಬಿಡೋಣ. ಬಟ್ಟೆ ಒಣಗಿ ಹಾಕೋಣ. ಎಲ್ಲ ಒಂದು ರೌಂಡ್ ವಾಶ್ ಮಾಡಿದ್ದೀನಿ ಬೆಳಗ್ಗೆ. ಅಷ್ಟು ಬಟ್ಟೆ ವಾಶ್ ಮಾಡಿ ಕೂಡ ಇಷ್ಟಿದ್ದಾವೆ ಬಟ್ಟೆ, ಇದೆಲ್ಲ ಒಣಗಿ ಹಾಕಬೇಕು. ಕೆಲಸ ಬೆಳಗ್ಗೆಯಿಂದ ಯಪ್ಪ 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 ಸುಸ್ತಾಗೋಯ್ತು. ನೈಟ್ ಇವಾಗ ಚಪಾತಿ ಮಾಡಬೇಕು. ಎಲ್ಲ ಪಾತ್ರೆ ತೊಳೆದಿಟ್ಟಿದ್ದೀನಿ, ಪಾತ್ರೆ ಕೆಲಸ ಇಲ್ಲ. ಬಟ್ಟೆ ಹೊಣೆ ಹಾಕ್ಬಿಟ್ಟು ಅಮ್ಮ ಏನೋ ಅಂಗಡಿಗೆ ಹೋಗ್ಬೇಕಂತೆ, ಅಕ್ಷಯ ತೃತೀಯಾಗ ಏನೋ ತಗೋಬೇಕಂತೆ. ಬಾರಮ್ಮ. ಬ್ಯುಸಿ ಆಟ, ಯೋನೋ ಕಾರ್ಡ್ಸ್ ಆಡ್ತಾ ಇದ್ದಾರೆ ಅಮ್ಮ. ಅಕ್ಷಯ ತೃತೀಯ ಬಂತು ಗೈಸ್. ನೀವೇನೇನು ಚಿನ್ನ ಶಾಪಿಂಗ್ ಮಾಡ್ತಿದ್ರೆ ಕಮೆಂಟ್ ಮಾಡಿ. ಅವ್ರಪ್ಪನ ಚಪ್ಪಲಿ ಹಾಕೊಂಡಾಗೋನೆ ನೋಡಿ ಹೆಂಗಿದಾನೆ.
ಕರೆಂಟು.
ಓ ಅಲ್ಲಿ ಸೆಕ್ಯೂರಿಟಿನ ಕೇಳು ಅಂದ್ರೆ ಗೊತ್ತಿಲ್ವಂತೆ ಅಂತ ಅವಳೆ. ಹಾಂ, ಅಲ್ಲಿ ಸೆಕ್ಯೂರಿಟಿನ ಕೇಳು ಅಂದೆ. ಸೈಡಲ್ಲಿ ನೋಡ್ಕೊಂಡ್ ಬಾ. ಹಾಂ, 7 ಗಂಟೆಗೆ ತೆಗಿತಾರಂತ.
ಈಚೆಗಡೆ ಅಂತೂ ತುಂಬ ಕಸ ಆಗಿತ್ತು, ಎಲ್ಲ ಗುಡಿಸಿ ಸ್ವಲ್ಪ ಬೆಂಕಿ ಎಲ್ಲ ಹಾಕಿ ಪ್ಲಾಸ್ಟಿಕ್ ಎಲ್ಲ ಮೇಲ್ ಬಂದೆ.
ಕ್ಲೀನ್ ಮಾಡೋಕ್ಕೆ ಆಗೋಗೈತೆ ಇಷ್ಟೊತ್ತು. ಎಲ್ಲ ಕೆರೆದು ಗುಡಿಸಿ ಇಲ್ಲಿ ಬಂದು ಬಿದ್ದೈತೆ ಹಂಗೆ.
ಅಲ್ಲಿಂದ ಬಿದ್ದಿತ್ತು, ಅದೇ ಇಲ್ಲಿ ಬಂದಿತ್ತು.
ಸೊ ಫಸ್ಟ್ ಟೈಮ್ ಬಂದಾಗ ಕ್ಲೋಸ್ ಆಗಿತ್ತಲ್ವ, ಹಾಗಾಗಿ ಈ ಟೈಮ್ ಬಂದೆ, ನೋಡೋಣ ತೆಗ್ದಿರ್ತಾರ ಅಂತ. ಗಾಡ್ ಗ್ರೇಸ್ 7:45 ಅಂಗಡಿ ಓಪನ್ ಇತ್ತು. ಸೊ ಹಾಗಾಗಿ ಇವ್ರನ್ನ ಹಿಡಿಯೋದೇ ಇವಾಗ ದೊಡ್ಡ ಐತಿಹಾಸಿಕ ಕೆಲಸ ಆಗ್ಬಿಟ್ಟಿದೆ.
ಹೊರ್ಟೋಗಿದ್ರಿ, ಎರಡು ಸಲ ಬಂದು ಹೋದೆ. ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರ ನೀವು.
ಟೈಮಿಂಗು
ಏನಿವಾಗ ಚೇಂಜ್ ಫುಲ್ಲು?
ಏನು?
7:30ಗೆ ತೆಗಿತಾ ಇದ್ದೀರಾ?
7 ಗಂಟೆ.
ಹೌದಾ? ರಿಂಗ್ ಕೊಡಿ.
ಯಾರು?
ಮಂಗ್ ಆ ಥರದ.
ಅಕ್ಕ, ಸೈಜ್ ನೋಡಿದ್ರಾ?
ನೋಡಿ ನೀನು ಯಾವ್ದು.
ಸಪ್ರೇಟ್.
ಎಷ್ಟಿದೆ ಗ್ರಾಮು?
ದೊಡ್ಡದಾ?
ವಂಕಿ ಉಂಗುರ ಕೊಡಿ ನನಗೆ ರೆಡ್ ಸ್ಟೋನಲ್ಲಿ, ಹಬ್ಬಕ್ಕೆ, ಅಕ್ಷಯ ತೃತೀಯಾಗೆ.
ಹ್ಞೂ.
ಇಲ್ಲ ಇಲ್ಲ ಅಂದರೆ ಮಾಡಿಟ್ಬಿಡಿ.
ಐತೆ ಕೊಟ್ಟೆ, ಏನಕ್ಕಿಲ್ಲ ಇಲ್ಲ ಅಂತ ಎಲ್ಲ ಇದೆ.
ಇದೆಯಾ ರೆಡ್ ಕಲರಲ್ಲಿ? ದಯವಿಟ್ಟು ಕೊಡಿ ಹಂಗಿದ್ರೆ, ಹಬ್ಬದ ದಿನ ತಗೋತೀನಿ. ಆಮೇಲೆ ಸತೀಶ್ ಅಯ್ಯ ಅನ್ಕೊಂಡು ಹೊರ್ಟೋಗ್ತಾರೆ.
ಎಷ್ಟು ಸೈಜ್ ನೋಡ್ತೀನಿ, ಅದು ರೆಡಿ ಇದೆ.
ಅದು 3.16.
ಇನ್ನೂ ಒಂದು 15-20 ನಿಮಿಷ ಫೋನ್ ಬರೋದು.
ಪಪ್ಪ ಹೇಳಿರೋದು 3 ಗ್ರಾಮ್ ಒಳಗೆ ನೋಡು.
ಅದಕ್ಕೆ ನೋಡು ಯಾವುದು ಇದನ್ನ ನೋಡು.
ಆ ಥರದ ನೋಡು. ಅರಳಿರ್ಬೇಕಾ?
ಬೇಡ.
ಅರಳಿ ಇದ್ದರೆ, ಇಲ್ಲಾಂದರೆ ಇಲ್ಲಿ ನೋಡು, ಇಲ್ಲಿ ಟ್ಯಾಗ್ ನೋಡು ಫಸ್ಟು.
ಹ್ಞೂ, ನೋಡು ನೀನು ಅಷ್ಟರಲ್ಲಿ ಎತ್ಕೊ.
3.13.
ನೋಡು.
ಇದೆಲ್ಲ ಗ್ರಾಮ್ ಜಾಸ್ತಿ ಇದೆ, ಅದು ಮೇಕಿಂಗ್ ಚಾರ್ಜ್ ಎಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ, ಕರೆಕ್ಟ್ ಕಳಿಸ್ತಾ ಇದ್ದೀನಿ.
ಇಲ್ಲೇ ನೋಡು ಹಂಗಾದ್ರೆ, ಇಲ್ಲೇ ನೋಡು.
ಹಲೋ,
5 ಗ್ರಾಮ್ ಅದು.
ಮಾತಾಡ್ರಯ್ಯ. ಹಲೋ.
ರಿಂಗ್ ಹೇಗಿದೆ ಕಮೆಂಟ್ ಮಾಡಿ. 3 ಗ್ರಾಮ್ 150 ಮಿಲಿ ಏನೋ ಇದೆ. ಸೊ ಡಿಸೈನ್ ಇಷ್ಟ ಆಯಿತಾ, ಚೆನ್ನಾಗಿದೆಯಾ ಕಮೆಂಟ್ ಮಾಡಿ. ಗ್ರಾಮ್ 8520, ನೀವೇ ಕ್ಯಾಲ್ಕುಲೇಟ್ ಮಾಡಿ.
ಸರಿಯಾಗಿ ಫೋಟೋ ಹೊಡ್ಕೊಳ್ಳಿ, ಬ್ಯಾಲೆನ್ಸ್ ಹೊಡ್ಕೊಳ್ಳಿ.
ಹ್ಞೂ,
ಇಲ್ಲ ಇಲ್ಲ ಇಲ್ಲಪ್ಪ, ನೀನು 15 ಕೊಡೋದು ಹೇಳಿದ್ದೀನಿ, ನೀವೇನಾದರೂ ಬರ್ಕೊಳ್ಳಿ.
ಇರಿ ಇರಿ, ಬರ್ದು ಹೊಡೆದು ನಿಮ್ಗೆ ಕೊಡ್ತೀನಿ. ನಿಮಗೆಲ್ಲ ಮಾಡಿ ಕೊಡ್ತೀನಿ.
ಹಂಗೆಲ್ಲ ಗಿಂಗೆಲ್ಲ ಇಸ್ಕೊಳ್ಳಿ, ಚಿನ್ನ ಮೇಲೆ ಚಿನ್ನ ಸಿಗಲಿ.
ಮತ್ತೆ
ಹಾಂ, ಸರ ಇಲ್ವಾ?
ಇಯರಿಂಗ್ಸ್ ನೋಡು.
ನೀವು ಹಾಕಿ ನೋಡಿ, ನನಗೆ ಆಗಲ್ಲ ಕಣಮ್ಮ, ದೊಡ್ಡದು
ಲೂಸಾಗಿ
ಸರಿ ಆಯಿತು,
ಬೇಕು.
ಹಾಕಿ ನೋಡಿ ಯಾವ ಥರ.
ಅಲ್ಲಿ ಹಾಕ್ತೀನಿ ಮನೇಲಿ, ಬನ್ನಿ ತಮ್ಮನ್.
ಅಷ್ಟೇನಾ?
ಬರಲಾ?
Thank you.
ಅದು 1 ಮಂತ್ ಆಗುತ್ತೆ, ಅಪ್ಪ ಬರಬೇಕು. ಹಾಂ,
ಬೈ ಮನೆ
ಹಾಕು ಬಾ ನೀನೆ, ಆಗುತ್ತೆ.
ಈಗ ಎಲ್ಲ ಅಮ್ಮ ತಕೊಂಡು ಜನ ನೋಡ್ತಾರೆ.
ನನ್ಗೆ ಆಗಲ್ಲ ನನ್ನ ಕೈಗೆ. ಇಲ್ಲ ಕಣ, ಹಾಕು.
ಹ್ಞೂ, ಸರಿಯಿಲ್ಲ ಜನಗಳು ಎಲ್ಲ ನೋಡ್ತಾರೆ. ಸೊಸೆದಿರು ಎಲ್ಲರೂ ದುಡ್ಡೇ ಇಲ್ಲ ಅಂತಾರೆ.
ಆಗಲ್ಲಮ್ಮ.
ಮನು ಎಲ್ಲ ನೋಡ್ತಾನೆ, ಹಾಕ್ಬೇಡ. ಆಯ್ತದೆ ಕನ್ಸಂದ್ರೆ ಯಾಕಾಗಲ್ಲ? ಹ್ಞೂ, ನಿನ್ನ ಬೆಟ್ಟದಪ್ಪನ
ಹ್ಞೂ, ನನ್ನ ಮೂಳೆದಪ್ಪ ಹೇಳ್ತಾ ಇದ್ದೀನಿ,
ನಿನ್ನ ಬೆಟ್ಟು ಸಣ್ಣ ತಾನೇ, ಕೈ ಬೆಟ್ಟು ಕಾಲು ಬೆಟ್ಟು ಕೊಡು.
ನನ್ನ ಮೂಳೆದಪ್ಪ ಕಣಮ್ಮ.
ಶ್ರುತಿಗೆ ತಗೊಟ್ಟಿದ್ವಲ್ಲ ಇದೇ ಥರ ಅಲ್ವಾ? ಹಾಂ,
ಯಾವ ಶ್ರುತಿಗೆ?
ಶ್ರುತಿಗೆ ತಗೊಟ್ಟಿದ್ದೆ ಒಂದು, ಅವಳು ವಾಪಸ್ ಕೊಟ್ಲಲ್ಲ.
ಮರ್ತೋಗ್ಬಿಟ್ಟೈತೆ.
ಸೊ ಹೀಗೆ ಮಾತಾಡಿಕೊಂಡು ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೆ ಅಲ್ವಾ, ನೈಟ್ ಊಟಕ್ಕೆ ಬಿಸಿ ಬಿಸಿ ಚಪಾತಿ ಹರಿಯೋಣ ಅಂತ ಆಟ ಬಾಕ್ಸ್ ಫುಲ್ಲು ಚಪಾತಿ ಎಲ್ಲ ಬೇಗ ಬೇಗ ಹರಿತಾ ಇದ್ದೀನಿ. ಅದೇ ಪಲ್ಯ ಇತ್ತು ನಾನು ಮಧ್ಯಾಹ್ನ ಮಾಡಿದಂಥ ಪಲ್ಯ. ಜಾಸ್ತಿ ಬೆಂಕಿ ಶೆಕೆಯಲ್ಲಿ ನಿಂತ್ಕೊಂಡು ಅಡುಗೆ ಮಾಡಿದಾಗ ತಿನ್ನಬೇಕು ಏನೂ ಅಂತ ಅನಿಸೋದಿಲ್ಲ, ಹೊಟ್ಟೆ ಒಂಥರ ಫುಲ್ ಆದಂಗೆ ಫೀಲ್ ಆಗುತ್ತೆ. ಇದು 100% ಯಾವಾಗ್ಲೂ ನಾನು ಸುಮಾರು ಸಲ ನೋಡಿದ್ದೀನಿ. ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಟು ಅವರು ಎಲ್ಲ ಚಪಾತಿ ತಿಂದರು. ಅಮ್ಮನಿಗೂ ಬಾ ಬೇಗ ಬೇಗ ಮಾತ್ರೆ ತಿನ್ನಬೇಕು, ಚಪಾತಿ ಎಲ್ಲ ತಿನ್ಕೊ ಅಂತೇಳಿ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿ ಹಾಲೆಲ್ಲ ಕಾಯಿಸಿ ಮಕ್ಳಿಗೂ ಕೂಡ ಕೊಟ್ಟು ಅಡುಗೆ ಮನೆ ನಾನು ನೈಟೇ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದೆ. ಸತೀಶ್ ಇನ್ನೂ ಬಂದಿರಲಿಲ್ಲ, ಕಾಲ್ ಮಾಡಿದೆ. Because charger wire ಮದ್ದೂರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ ಐಫೋನ್ದು. ಸೊ ಕ್ರೋಮ್ಗೆ ಕಾಲ್ ಮಾಡಿ ಕೇಳಿದೆ, 15 ಡೇಸ್ ಆಗುತ್ತೆ ಮೇಡಮ್, ನೀವು ಬುಕ್ ಮಾಡಿದ್ರೆ ತರಿಸ್ಕೊಡ್ತೀವಿ ಅಂದರು. ಈಗ 15 ದಿನದ ತನಕ ಚಾರ್ಜ್ ಬೇಕಲ್ವ ಫೋನ್ಗೆ, ಸೊ ಹಾಗೆ ಇರೋಕ್ಕಾಗಲ್ಲ. 28% ಅಂತ ಹೊಡ್ಕೋತಾ ಇದ್ದೆ. ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಹಾಗಾಗಿ ನಿಯರ್ ಬೈ ಶಾರದಾದೇವಿ ನಗರದಲ್ಲೇ ಒಂದು ಸಿಂಪಲಾಗಿರೋದು ತೊಗೊಂಬರೋಣ ಲೋಕಲ್, ಆಮೇಲೆ ಬೇಕಿದ್ದರೆ ಒರ್ಜಿನಲ್ ತೊಗೊಂಡ್ರಾಯ್ತು, ಇಲ್ಲ ಊರಿಗೆ ಏನಕ್ಕಾರು ಹೋದರೆ ತೊಗೊಂಬಂದ್ರಾಯ್ತು ಅಂತ ಹೇಳಿ ಇಲ್ಲೇ ನಿಯರ್ ಬೈ ಒಂದು ಮೊಬೈಲ್ ಶಾಪ್ಗೆ ಬಂದೆ. ಹುಡ್ಕಿದ್ರು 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 ಸುಮಾರು 1 ಅವರ್ ಹುಡ್ಕಿದ್ರು. ಕೊನೆಗೆ ನನ್ನ ಅದೃಷ್ಟ ಸಿಕ್ತು, ತೊಗೊಂಡು ಮನೆ ಕಡೆ ಬಂದೆ. ಎಷ್ಟೊತ್ತಿಗೆ ಮಲ್ಕೋತೀನಪ್ಪ ಅಂತ ಫೀಲ್ ಆಗ್ತಾಯಿತ್ತು. ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ವ್ಲಾಗ್ ಹೇಗಿತ್ತು? ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ನಿಮ್ಮ ಅಕ್ಕನಿಗೆ. Thank you for watching, keep supporting me, love you ಜಾಸ್ತಿ. ನಿಮ್ಮ ಪ್ರೀತಿ ಅಭಿಮಾನ ನಾನು ಯಾವಾಗಲೂ ಚಿರಋಣಿ. ನನಗೆ ಪ್ರೀತಿ ಕೊಡೋರಿಗೆ ನಾನು ಡಬಲ್ ಪ್ರೀತಿ ಕೊಡ್ತೀನಿ. Thank you, love you. Video ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ.